ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ತುಂಬ ಯೂಸ್ಫುಲ್ ಆಗಿರುವಂಥ ಅಂದರೆ ಸಿಂಪಲ್ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬೇಡ ಅಂತೇಳಿ ಬಿಸಾಡುವಂಥ ವಸ್ತುವನ್ನ ಸಹ ನಾವು ಉಪಯೋಗಿಸ್ಕೊಂಡು ಯಾವ ಥರ ಮಾಡ್ಬೋದು ಅಂತೇಳಿ. ಈಗ ನೋಡಿ, ನಾವಿಲ್ಲಿ ಕಿಚನಲ್ಲಿ ನೀರನ್ನು ಬಿಡುವಾಗ ತುಂಬ ಫಾಸ್ಟಾಗಿ ಬರ್ತದೆ, ಮೈ ಮೇಲೆಲ್ಲ ಸಿಡಿತದಲ್ಲ ಪಾತ್ರೆ ತೊಳೆಯುವಾಗ. ಇಲ್ಲಿ ನಾನು ಕಿಚನಲ್ಲಿ ಅಂತಲ್ಲ, ನೀವು ಅಥವಾ ಗಾರ್ಡನಲ್ಲಿ ಎಲ್ಲಾದರೂ ಒಂದು ಟ್ಯಾಪ್ ಎಲ್ಲ ಇಟ್ಕೊಂಡ್ರೆ ಅಲ್ಲಿ ಸಹ ಫಾಸ್ಟಾಗಿ ನೀರು ಬರ್ತದಲ್ಲ, ಮಕ್ಕಳು ಸುಮ್ಮನೆ ಒಮ್ಮೆ ಬಿಟ್ಟು ವೇಸ್ಟ್ ಮಾಡ್ತಾರೆ. ಆ ಟೈಮಲ್ಲಿ ನೋಡಿ, ಈಗ ನಾವು ಬಿಸಾಡ್ಲಿಕ್ಕೆ ಅಂತೇಳಿ ಇಟ್ಟಿರ್ತೇವೆ ಈ ಥರ ಪೇಸ್ಟ್ ಖಾಲಿ ಆದಾಗಲೆಲ್ಲ. ಇದೇ ಪೇಸ್ಟನ್ನು ಅಂದರೆ ಪೇಸ್ಟ್ ಇದು ಇದು ಡಬ್ಬನ ಯೂಸ್ ಮಾಡಿ ನಾವು ಆ ನೀರನ್ನು ಸ್ಲೋ ಬರುವ ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಕಟ್ ಮಾಡಿದ್ದೇನೆ, ಇಷ್ಟು ದೊಡ್ಡದು ಸಹ ಬೇಡ, ಇನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಪೇಸ್ಟನ್ನೆಲ್ಲ ಖಾಲಿ ಮಾಡ್ತಾ ಇದ್ದೇನೆ. ಈ ಉಳಿದಿರುವಂಥ ಪೇಸ್ಟಲ್ಲಿ ಸಹ ನಾವು ತುಂಬ ಯೂಸ್ ಮಾಡ್ಕೊಳ್ಬೋದು ಮನೇಲಿ ಈಗ ಕ್ಲೀನ್ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಇದನ್ನು ಈಗ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಆ ಪೀಸನ್ನು ಈಗ ನಾವು ಆ ಟ್ಯಾ ಇದಕ್ಕೆ ಟ್ಯಾಪಿಗೆ ಹಾಕಿ ಟೈಟ್ ಮಾಡ್ಕೊಳ್ಬೇಕು. ತೋರಿಸ್ತೇನೆ ನೋಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿದ್ರಲ್ಲ, ಇದು ಟ್ಯಾಪ್ ಅಂತೇಳಿದರೆ ನಮ್ಮದು ಸ್ವಲ್ಪ ಚಿಕ್ಕದುಂಟು, ಅದು ಸ್ವಲ್ಪ ನೀರು ಬಿಟ್ಟು ಅಂದರೆ ಬಿಟ್ಟು ಪಾತ್ರೆ ತೊಳೆಯುವಾಗ ಮೈ ಮೇಲೆಲ್ಲ ಸಿಡಿತದೆ. ಅದಕ್ಕೆ ನೋಡಿ ಇಲ್ಲಿ ಇದನ್ನು ಹಾಕಿ ಈ ಥರ ಒಂದು ಟೈಟಾಗಿ ಇಟ್ಕೊಳ್ಬೇಕು. ಟೈಟಾಗಿ ಇಟ್ಟು ಅದರ ನಂತರ ಒಂದು ದಾರನ ಕಟ್ಕೊಳ್ಬೇಕು. ನಾನಿಲ್ಲಿ ಒಂದು ಎಲಾಸ್ಟಿಕ್ ಟೈಪಲ್ಲಿ ದಾರ ಇತ್ತು, ಅದನ್ನು ಹಾಕಿ ಕಟ್ಟಿದ್ದೇನೆ. ನೀವು ಟೈಟಾಗಿ ರಬ್ಬರ್ ಬ್ಯಾಂಡ್ ಸಹ ಹಾಕೋ ರಬ್ಬರ್ ಬ್ಯಾಂಡ್ ಹಾಕೋದಕ್ಕಿಂತ ಈ ಥರ ದಾರ ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ನೀರು ನಾವು ಎಷ್ಟು ಫಾಸ್ಟಾಗಿ ಬಿಟ್ಟರೂ ಸಹ ಮೈ ಮೇಲೆ ಸಿಡಿಯುವುದಿಲ್ಲ. ಅಂದರೆ ಕ್ಲೀನಾಗಿ ನೀರು ಎಲ್ಲಿ ಇದು ಹೋಲ್ ಉಂಟು ನೋಡಿ ಅಲ್ಲೇ ಬೀಳ್ತದೆ. ಹಾಗಾಗಿ ತುಂಬ ಯೂಸ್ಫುಲ್ ಅನ್ನಿಸ್ತು ನನಗೆ. ಇದು ನಾನು ಕಿಚನಿಗಂತ ಹೇಳ್ತಾ ಇಲ್ಲ ನಿಮಗೆ. ನೀವು ಈಗ ಗಾರ್ಡನಲ್ಲಾಗಲಿ ಬಾತ್ರೂಮಲ್ಲಾಗಲಿ ಅಥವಾ ಹೊರಗಡೆ ಈಗ ಒಬ್ಬೊಬ್ಬರು ಟ್ಯಾಪ್ ಇಟ್ಕೊಳ್ತಾರೆ, ಬಂದ ತಕ್ಷಣ ಕಾಲೆಲ್ಲ ತೊಳ್ಕೊಳ್ಳಿಕ್ಕೆ ಅದು ಫಾಸ್ಟಾಗಿ ಬರ್ತದಲ್ಲ, ಒಮ್ಮೊಮ್ಮೆ ಮಕ್ಕಳು ಹಾಳು ಮಾಡ್ತಾರೆ ನೀರೆಲ್ಲ. ಅದಕ್ಕೋಸ್ಕರ ನೀವು ಈ ಥರ ಎಲ್ಲ ಒಂದು ಮಾಡಿಟ್ಟರೆ ನೀರು ಸ್ಲೋ ಆಗಿ ಸಹ ಬರ್ತದೆ, ನೀರು ವೇಸ್ಟ್ ಸಹ ಆಗೋದಿಲ್ಲ. ಈ ಟಿಪ್ ನಿಮಗೆ ಇಷ್ಟ ಆಯ್ತು ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಬಂದು ಈಗ ಇದು ಮಿಕ್ಸಿ ಜಾರಲ್ಲಿ ನಾವು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಗಲಿ ಅಥವಾ ಮಸಾಲ ಕೆಲವೊಂದೆಲ್ಲ ನಾವು ಇದರಲ್ಲಿ ಗ್ರೈಂಡ್ ಮಾಡ್ತೇವೆ. ಗ್ರೈಂಡ್ ಮಾಡಿ ತೊಳೆದಿಡ್ತೇವೆ. ತೊಳೆದಿಟ್ಟ ನಂತರ ಅದು ಎಷ್ಟು ಒಣಗಿಸಿದ್ರೂ ಸಹ ಒಮ್ಮೆ ಸ್ಮೆಲ್ ಹೋಗೋದಿಲ್ಲ. ಕಾರಣ ಇಷ್ಟೇ, ಅಂದರೆ ಈಗ ನೀರು ಅದರಲ್ಲಿ ಈಗ ನಾವು ಎಷ್ಟೇ ಕ್ಲೀನಾಗಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸಿದ್ರೂ ಸಹ ಅದರಲ್ಲಿ ನೀರಿನ ಅಂಶ ಇದ್ದೇ ಇರ್ತದೆ. ನೋಡಿ, ಈಗ ನಾನಿಲ್ಲಿ ಕಾಟನ್ ಬಟ್ಟೆ ತೊಗೊಂಡು ಅದರದ್ದು ರಬ್ಬರೆಲ್ಲ ಒರೆಸ್ಕೊಂಡು ಇಡ್ತಾ ತೋರಿಸ್ತಾ ಇದ್ದೇನೆ ನೋಡಿ. ನೀವು ನಿಮ್ಮ ಮನೇಲಿ ಸಹ ನೀವು ಹೀಗೆ ಮಾಡ್ಬೋದು. ನಾನು ಸಹ ಹಾಗೆ ಮಾಡ್ತಾಯಿದ್ದೆ. ಮತ್ತು ಇದೊಂದು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳುವ ಅನ್ನಿಸ್ತು ನನಗೆ. ಈ ಥರ ಸೈಡೆಲ್ಲ ನಾವು ಇದು ಟವಲಲ್ಲಿ, ಕಾಟನ್ನು ಟವಲಲ್ಲಿ ಅಥವಾ ಕಾಟನ್ ಟೀ ಶರ್ಟ್ಸ್ ಆಗ್ತದೆ ಅಥವಾ ನೈಟಿ ಇದ್ದರೂ ಸಹ, ಅಂದರೆ ನಾವೀಗ ಹಳೆ ನೈಟಿ ಎಲ್ಲ ನೋಡಿ ಕಟ್ ಮಾಡಿ ನಾವು ಯೂಸ್ ಮಾಡ್ತೇವಲ್ವ, ಅದು ಕಾಟನ್ ಆಗಿದ್ದರೆ ತುಂಬ ಒಳ್ಳೆಯದು. ಅದರಲ್ಲೆಲ್ಲ ಒರೆಸಿ ಇದು ಮಾಡಿದರೂ ಸಹ ನೀರಿನ ಅಂಶ ಇದ್ದೇ ಇರ್ತದೆ ಸ್ವಲ್ಪ. ನೋಡಿ, ಈಗ ಇಷ್ಟು ಕ್ಲೀನಾಗಿ ನಾನು ಒರೆಸಿದ್ರೂ ಸಹ ನೀರಿನ ಅಂಶ ಇರ್ತದೆ ಅದರಲ್ಲಿ, ತೋರಿಸ್ತೇನೆ ನೋಡಿ ನಿಮಗೆ. ಈಗ ಜಾರು ಸಹ ನೀರುಂಟು ನೋಡಿ ಅದರಲ್ಲಿ, ಅದನ್ನು ಸಹ ನಾನಿಲ್ಲಿ ಒರೆಸ್ಕೊಳ್ತಾ ಇದ್ದೇನೆ.
ಅದರಲ್ಲಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಥದ್ದೆಲ್ಲ ಮಾಡಿದರೆ ತುಂಬ ಸ್ಮೆಲ್ಲೆಲ್ಲ ಬರೋದು. ಈಗ ಎಷ್ಟು ಒರೆಸಿದ್ರು ಸಹ ನೋಡಿ ಈ ಬ್ಲೇಡಿದು ಅಡಿಯಲ್ಲಿ ನೀರಿನ ಅಂಶ ಇದ್ದೇ ಇರ್ತದೆ. ಹಾಗೆಯೇ ಈ ಈ ರಬ್ಬರೆಲ್ಲ ಹಾಕ್ತೀವಿ ನೋಡಿ ನಾವು, ಅಲ್ಲಿ ಸಹ ನೀರಿನ ಅಂಶ ಇದ್ದೇ ಇರ್ತದೆ. ಅಥವಾ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಹೇಳಿದೆಲ್ಲ, ಮಸಾಲೆ ಏನು ಕಡಿದ್ರೂ ಸಹ ನೀವು ಉದ್ದಿನ ಬೇಳೆ ಆಗಲಿ ಏನು ಕಡಿದ್ರೂ ಸಹ ಇಲ್ಲಿ ಮುಚ್ಚಲಿಕ್ಕೆ ಹೋಲ್ ಇರ್ತದೆ ನೋಡಿ, ಅಲ್ಲೆಲ್ಲ ಸ್ವಲ್ಪ ಕೂತ್ಕೊಳ್ತದೆ. ಅಥವಾ ರಬ್ಬರ್ ಹಾಕುವಲ್ಲಿ ಮತ್ತು ಈ ಬ್ಲೇಡ್ ಅಡಿಯಲ್ಲಿ ಎಲ್ಲ ಕೂತ್ಕೊಳ್ತದೆ. ಈಗ ನಾವು ಬಟ್ಟೆಯಲ್ಲಿ ಒರೆಸಿದ್ರೆ ಹೋಗೋದಿಲ್ಲ ಅಂತೇಳಿ ಒಮ್ಮೊಮ್ಮೆ ಟಿಶ್ಯೂ ಪೇಪರಲ್ಲಿ ಸಹ ನಾವು ಒರೆಸ್ಕೊಳ್ತೇವೆ. ಟಿಶ್ಯೂ ಪೇಪರಲ್ಲಿ ಎಷ್ಟು ಸಹ ನೀವು ಒರೆಸಿದ್ರೂ ಸಹ ಆ ಬ್ಲೇಡ್ ಅಡಿಯಲ್ಲಿ ಸ್ವಲ್ಪ ಆದರೂ ನೀರು ಇದ್ದೇ ಇರ್ತದೆ. ಅದಕ್ಕೆ ಬೆಸ್ಟ್ ಅಂತ ಹೇಳಿದರೆ ನೀವಿದನ್ನು ಬಿಸಿಲಿರುವಾಗ ಬಿಸಿಲಲ್ಲಿ ಸಹ ಒಣಸ್ಕೊಳ್ಬೋದು. ನಾನೆಂತ ಮಾಡ್ತೇನೆ ಅಂತೇಳಿದರೆ, ಈಗ ಗ್ಯಾಸಲ್ಲಿ ಏನಾದರೂ ನಾವು ಅಡುಗೆ ಎಲ್ಲ ಮಾಡ್ತಾ ಇರ್ತೇವಲ್ಲ, ಈಗ ಸ್ವಲ್ಪ ಅದನ್ನು ನಾನು ಮುಚ್ಚಳ ಇಡುವುದಿಲ್ಲ, ಖಾಲಿ ಈ ಪಾತ್ರೆಯನ್ನು ಮಾತ್ರ ಅಲ್ಲಿ ಇಡ್ತೇನೆ, ಸ್ವಲ್ಪ ಬಿಸಿಗೆ ಅದು ಒಣಗ್ತದಲ್ಲ ಅಂಥೇಳಿ. ನೆಕ್ಸ್ಟ್ ಬಂದು ನೀವು ಈ ಬಿಸಿಲಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದಪ್ಪ ಅಂತ ಹೇಳುವಾಗ ಈ ಟಿಶ್ಯೂ ಪೇಪರು, ಒಳ್ಳೆದಿರುವಂಥ ಟಿಶ್ಯೂ ಪೇಪರ್ ತೊಗೊಳ್ಳಿ. ಇದು ನಾನು ಸುಮ್ಮನೆ ಜಸ್ಟ್ ತೋರಿಸ್ತಾ ಇದ್ದೇನೆ, ಒದ್ದೆ ಟಿಶ್ಯೂ ಪೇಪರ್ ತೊಗೊಳ್ಬೇಡಿ. ಒಣಗಿರುವಂಥ ಟಿಶ್ಯೂ ಪೇಪರನ್ನೇ ಕ್ಲೀನಾಗಿ ಅದನ್ನು ನೀವು ಹಾಕಿ ನೆಲದಲ್ಲಿ ಅಥವಾ ಈ ಥರ ಟಿಪಾಯಿ ಮೇಲೆಲ್ಲ ಹಾಕಿ ಅದ್ರ ಮೇಲೆ ಈ ಥರ ನೀವು ಪಾತ್ರೆಯನ್ನು ಉಲ್ಟಾ ಇಟ್ಟು ರಬ್ಬರು ಮುಚ್ಚಳ ಎಲ್ಲ ಈ ಥರ ಇಟ್ಟು ಫ್ಯಾನ್ ಅಡಿಯಲ್ಲಿ ಇಡ್ಬೋದು. ಈ ಥರ ಮಾಡಿದರೂ ಸಹ ನಿಮಗೆ ಒಣಗಿ ಬರ್ತದೆ. ಇದು ಮಿಕ್ಸಿ ಜಾರಿದು ಮಿಕ್ಸಿ ಮಿಕ್ಸಿ ಜಾರೆಲ್ಲ ಒಣಗಿ ಬರ್ತದೆ ಕ್ಲೀನಾಗಿ, ಸ್ವಲ್ಪ ಕೂಡ ಸ್ಮೆಲ್ ಸಹ ಇರುವುದಿಲ್ಲ. ಮಾತ್ರ ನೀವು ವಾಶ್ ಮಾಡುವಾಗ ಸಹ ಹಾಗೆಯೇ ಇದು ಸೋಪ್ ಆಯಿಲ್ ಆಗಲಿ ಅಂಥದ್ದೆಲ್ಲ ಹಾಕಿ ಸ್ವಲ್ಪ ನೀವು ವಾಶ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿ ವಾಶ್ ಮಾಡಿದರೂ ಸಹ ಸ್ಮೆಲ್ ಹೋಗ್ತದೆ. ಮತ್ತು ನಿಂಬೆಹಣ್ಣಿನ ರಸ ಹಾಕಿ ಅಥವಾ ನಿಂಬೆಹಣ್ಣಿನ ಸಿಪ್ಪೆ ಹಾಕಿ ಸಹ ನೀವು ವಾಶ್ ಮಾಡಿದರೆ ಅದರಲ್ಲಿರುವಂಥ ಸ್ಮೆಲ್ ಸಹ ಹೋಗ್ತದೆ. ಒಂದು ವೇಳೆ ಟಿಶ್ಯೂ ಪೇಪರ್ ಇಲ್ಲ ಅಂತ ಹೇಳಿದ್ರು ಸಹ ನೀವು ಕಾಟನ್ ಬಟ್ಟೆ ಹಾಕಿ ಕಾಟನ್ ಬಟ್ಟೆ ಮೇಲೆ ಈ ಪಾತ್ರೆ ಇಟ್ಟು ಫ್ಯಾನ್ ಗಾಳಿಲಿ ಸಹ ಹಾಕ್ಬೋದು. ಅಥವಾ ಎಲ್ಲಿಯಾದರೂ ಸ್ವಲ್ಪ ಗಾಳಿ ವಿಂಡೋ ಹತ್ರ ಎಲ್ಲ ಗಾಳಿ ಬರ್ತಾಯಿದ್ರೆ ಅಲ್ಲಿ ಸಹ ಇಡ್ಬೋದು. ಖಂಡಿತ ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದು ನೋಡಿ, ಈಗ ಮಕ್ಕಳದ್ದು ಅಥವಾ ಹಸ್ಬೆಂಡಿದೆಲ್ಲ ಟೀ ಶರ್ಟ್ ಅಥವಾ ನಮ್ಮದೇ ಟೀ ಶರ್ಟ್ ಒಮ್ಮೆ ಇರ್ತದಲ್ಲ, ಹಳೇದಾಯ್ತಂತೇಳಿ ನಾವು ಕೈ ಒರೆಸ್ಲಿಕ್ಕೆ ಅದಕ್ಕೆ ಇದಕ್ಕೆ ಇಡ್ತೇವೆ. ಅಥವಾ ಯಾರಿಗೆ ಕೊಡಲಿಕ್ಕೆ ಸಹ ಬೇಸರ ಆಗ್ತದೆ ತುಂಬ ಹಳೆಯ ಟೀ ಶರ್ಟೆಲ್ಲ ಆದರೆ. ಅದಕ್ಕೆ ನನಗನ್ನಿಸ್ತು ಒಂದು ದಿಂಬಾದರೂ ಮಾಡ್ಕೊಳ್ಳುವ ಅಂಥೇಳಿ ಈ ಥರ ಉಲ್ಟ ಮಾಡ್ಕೊಳ್ಳಿ. ಉಲ್ಟ ಮಾಡಿ ಆದಮೇಲೆ ಈ ಎರಡು ಸ್ಲೀವ್ಸನ್ನು ನೀವು ಹೊರಗಡೆ ಎಳಿತೀರಲ್ಲ, ಅಂದರೆ ಉಲ್ಟ ಮಾಡುವಾಗ ಅದು ಅಲ್ಲಿಯೇ ನೀವು ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿದ್ರಲ್ಲ, ಇಲ್ಲಿಗೆ ಒಂದು ನೀವು ರಬ್ಬರ್ ಬ್ಯಾಂಡ್ ಸಹ ಹಾಕ್ಕೊಳ್ಬೋದು. ಈ ಥರ ರಬ್ಬರ್ ಬ್ಯಾಂಡ್ ಇದ್ದರೆ ರಬ್ಬರ್ ಬ್ಯಾಂಡ್ ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ದಾರ ಸಹ ಕಟ್ಬೋದು. ನಾನಿಲ್ಲಿ ದಾರನೇ ಕಟ್ಕೊಳ್ತಾ ಇದ್ದೇನೆ. ಟೈಟಾಗಿ ಕಟ್ಕೊಂಡ್ರೆ ಆಯಿತು. ತುಂಬ ಸಿಂಪಲ್, ಮನೇಲಿರುವಂಥದ್ದೇ ನೋಡಿ. ಟೀ ಶರ್ಟ್ ಆಗಲಿ, ರಬ್ಬರ್ ಬ್ಯಾಂಡು, ದಾರ ಎಲ್ಲ ಮನೇಲಿರುವಂಥದ್ದು, ಯಾವುದು ಸಹ ಹೊರಗಡೆಯಿಂದ ಏನು ತರಬೇಕಂತ ಏನಿಲ್ಲ. ಟೈಟಾಗಿ ಕಟ್ ಇದು ಗಂಟು ಹಾಕ್ಕೊಳ್ತೀರಲ್ಲ ನೀವು, ಗಂಟು ಹಾಕಿದ ನಂತರ ನೀವೀಗ ಉಲ್ಟಾ ಮಾಡಿರ್ತೀರಲ್ಲ, ಅದನ್ನೀಗ ಸರಿ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ, ತುಂಬ ಸಿಂಪಲ್ಲು, ಯಾರು ಬೇಕಾದರೂ ಸಹ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಬಿಸಾಡಲಿಕ್ಕೆ ಮನಸ್ಸಾಗೋದಿಲ್ಲ ಕೆಲವೊಂದು ವಸ್ತುವನ್ನೆಲ್ಲ, ಅಥವಾ ಕೆಲವೊಂದು ವಸ್ತು ಬಿಸಾಡಬೇಕಂತೇಳಿ ಇಟ್ಟಿರ್ತೇವೆ, ಅದರಲ್ಲಿ ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಈ ಥರ ನಾನು ಸರಿ ಮಾಡಿಕೊಂಡೆ. ಒಮ್ಮೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ಈಗ ಕೆಳಗಡೆ ಫೋಲ್ಡಿಂಗ್ ಇರ್ತದೆ ನೋಡಿ, ಅದು ಸ್ವಲ್ಪ ಅಗಲ ಇರ್ತದೆ. ಆಗ ಅದನ್ನು ನಾವು ಕಟ್ ಮಾಡಿ ದಾರ ಎಲ್ಲ ಹಾಕ್ಕೊಳ್ಬೋದು. ಇದು ಅಷ್ಟು ಫೋಲ್ಡಿಂಗ್ ಇಲ್ಲ, ತೋರಿಸ್ತೇನೆ ನಿಮಗೆ. ಇದಿಲ್ಲಿ ನಾನು ಗಂಟು ಹಾಕಿದ್ದನ್ನೆಲ್ಲ ಕರೆಕ್ಟಾಗಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಈಗ ಇದರೊಳಗಡೆ ನಾನು ಸಾರಿ ಹಾಕ್ತಾ ಇದ್ದೇನೆ. ಈಗ ಸಾರಿಯೇ ಹಾಕಬೇಕಂತೇನಿಲ್ಲ, ಅಥವಾ ನಿಮ್ಮ ಮನೇಲಿ ಈಗ ಹಳೆ ಸೀರೆ ಅಂಥದ್ದೆಲ್ಲ ಇದ್ದರೆ ಸಹ ನೋಡಿ ಈ ಥರ ಎಲ್ಲ ಮಾಡ್ಬೋದು. ಬಿಸಾಡೋ ಬಿಸಾಡಬೇಕು ಅಥವಾ ಯಾರಿಗೆ ಕೊಡಬೇಕು ಅನ್ನೋ ಅಗತ್ಯ ಇಲ್ಲ. ಈ ಥರ ಒಂದು ದಿಂಬು ಮಾಡಿದರೆ ನಮ್ಗೆ ಮನೆಯವರಿಗೇ ಯೂಸ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಿ ಒಂದು ಎರಡು ಸೀರೆ ಆದರೂ ಬೇಕಾಗ್ತದೆ. ನಾನಿಲ್ಲಿ ಒಂದು ಸೀರೆ ಇದರಲ್ಲಿ ಹಾಕ್ತಾ ಇದ್ದೇನೆ. ನೀವು ರೌಂಡಾಗಿ ಮಾಡಿ ಸಹ ನೀವು ಅದನ್ನು ಹಾಗೆಯೇ ಅದರಲ್ಲಿ ಹಾಕ್ಬೋದು. ನೋಡಿ, ಈ ಥರ ನಾನಿಲ್ಲಿ ರೌಂಡ್ ಮಾಡ್ತಾಯಿದ್ದೆ ನೋಡಿ, ಇದೇ ಥರ ಮಾಡಿ ನೀವು ಇದರಲ್ಲಿ ಹಾಕ್ಕೊಳ್ಬೋದು. ಇದರಲ್ಲಿ ಎರಡು ಸೀರೆ ಹಿಡಿತದೆ, ನಾನಿಲ್ಲಿ ಒಂದೇ ಸೀರೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಕೆಲವೊಂದು ಬಟ್ಟೆ ಎಲ್ಲ ಸ್ವಲ್ಪ ಸ್ವಲ್ಪ ಇದ್ದರೆ ಸಹ ಅದನ್ನು ಸಹ ಇಲ್ಲಿ ಹಾಕ್ಕೊಳ್ಬೋದು. ಚಿಕ್ಕ ಚಿಕ್ಕ ಬಟ್ಟೆ, ಬೇಡದಿರುವಂತಹ ಶಾಲು ಅಂಥದ್ದೆಲ್ಲ ಇರ್ತಲ್ಲ, ಅದೆಲ್ಲ ಹಾಕಿದರೆ ಇನ್ನೂ ಸಹ ಸ್ಮೂತಾಗಿ ಬರ್ತದೆ. ಖಂಡಿತ ನಿಮ್ಗೆ ಇಷ್ಟ ಆಗ್ತದೆ ನೋಡಿ. ನಾನು ಆವಾಗಲೇ ಹೇಳಿದೆಲ್ಲ ನೋಡಿ, ಇಲ್ಲಿ ಫೋಲ್ಡಿಂಗು ಮಾತ್ರ ಇದು ಸ್ವಲ್ಪ ಚಿಕ್ಕದುಂಟು, ಇದು ಕಟ್ ಮಾಡಿದರೆ ಸಹ ಇದರಲ್ಲಿ ದಾರ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈ ಥರ ಒಂದು ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡಿ ದಾರ ಕಟ್ಟುವ ಅಂದ್ಕೊಂಡೆ. ದಾರ ಕಟ್ಟಿದರೂ ಸಹ ಅದು ನನಗಷ್ಟು ಕರೆಕ್ಟ್ ಅನ್ನಿಸ್ಲಿಲ್ಲ. ಈ ಥರ ಮಾಡಿ ಒಂದು ದಾರ ಕಟ್ಟಿದರೂ ಸಹ ಅದು ಕ ಅಷ್ಟು ಕರೆಕ್ಟ್ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ನಾನೇನು ಮಾಡಿದೆ, ಈ ಥರ ಒಳಗಡೆಯಿಂದ ಪುನಃ ನಾನು ಫೋಲ್ಡ್ ಮಾಡಿದೆ. ಈ ಥರ ನೋಡಿ, ಈ ಥರ ಫೋಲ್ಡ್ ಮಾಡಿ ಟೈಟಾಗಿ ಇದನ್ನೆಲ್ಲ ಈಗ ನಾವು ನೆರಿಗೆ ಹಾಕ್ತೀವಿ ನೋಡಿ, ಅದೇ ಥರ ಒಂದು ನೆರಿಗೆ ಥರ ಮಾಡಿದೆ. ನೀವು ಹೀಗೇ ಇಟ್ಟು ಸ್ಟಿಚ್ ಮಾಡ್ಬೋದು, ಸೂಜಿ ದಾರದಲ್ಲಿ ಸ್ಟಿಚ್ ಮಾಡ್ಬೋದು, ಇನ್ನೂ ಸಹ ಒಳ್ಳೆಯದಾಗ್ತದೆ. ನಾನು ಮಾತ್ರ ಇಲ್ಲಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡೆ ಪುನಃ ನಾನು. ರಬ್ಬರ್ ಬ್ಯಾಂಡ್ ಹಾಕೋಕ್ಕಿಂತ ನೀವು ಸ್ಟಿಚ್ ಮಾಡಿದರೆ ಇನ್ನೂ ಟೈಟಾಗಿ ಕೂತ್ಕೊಳ್ತದೆ, ಒಂಥರ ಫ್ಲವರ್ ಥರ ಕಾಣ್ತದೆ ನೋಡಿ. ನೀವಿಲ್ಲಿ ಏನಾದರೂ ಒಂದು ಸ್ಟಿಕ್ಕರ್ ದೊಡ್ಡದಾಗಿ ಏನಾದರೂ ಸ್ಟಿಕ್ಕರ್ ಇದ್ದರೂ ಸಹ ನೀವು ಅದಕ್ಕೆ ಹಾಕ್ಕೊಳ್ಬೋದು. ನೋಡಿ, ಇದು ರೆಡಿ ಆಯಿತು. ಇದು ಸ್ವಲ್ಪ ಸ್ಟಿಚ್ಚೆಲ್ಲ ಮಾಡಿದ್ದೆಲ್ಲ ಸ್ವಲ್ಪ ಇದಾಗಿತ್ತಲ್ಲ, ಹಾಗಾಗಿ ನಿಮಗೆ ಹಾಗೆ ಕಾಣ್ತಾ ಉಂಟು. ಕಲರ್ ಸ್ವಲ್ಪ ಲೈಟಾಗಿದೆ, ಅಂದರೆ ಇದು ಸೋಫಾದು ಕವರ್ ಸ್ವಲ್ಪ ಡಾರ್ಕ್ ಇತ್ತಲ್ಲ, ಇದು ತುಂಬ ಚೆಂದ ಕಾಣ್ತಾ ಇತ್ತು ಮತ್ತು ಸ್ಮೂತಾಗಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಅದರಲ್ಲಿ ಸಾರಿ ಹಾಕಿದ್ದೇನಲ್ಲ ನಾನು, ಹಾಗಾಗಿ ನೀವು ಇನ್ನೂ ಸಹ ಒಂದು ಎರಡು ಸಾರಿ ಹಾಕಿದರೂ ಸಹ ತುಂಬ ಚೆಂದ ಆಗ್ತದೆ. ಅಂದರೆ ಹೀಗೆ ಕುತ್ಕೊಂಡು ಆಗೆಲ್ಲ ಆರಾಮಲ್ಲಿ ಕುತ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ಕಿಚನಲ್ಲಿ ಇಲ್ಲಿ ಟ್ಯಾಪ್ ಹತ್ರ ಎಲ್ಲ ನೋಡಿ ಸ್ವಲ್ಪ ರಸ್ಟ್ ಹಿಡ್ದಾಗೆ ಆಗಿದೆ. ಇದಕ್ಕೆ ಎಷ್ಟು ನಾನು ಕ್ಲೀನಾಗಿ ತೊಳೆದ್ರೂ ಸಹ ಅದು ಪುನಃ ಪುನಃ ರಸ್ಟ್ ಹಿಡಿತದೆ. ಅದು ನೋಡಲಿಕ್ಕೆ ಸಹ ಸ್ವಲ್ಪ ಅಸಹ್ಯ ಆಗಿ ಕಾಣ್ತದಲ್ಲ.
ಮತ್ತು ಕೈಗೆಲ್ಲ ಸ್ವಲ್ಪ ಅಂಟು ಆದಾಗೆ ಆಗ್ತಾಯಿತ್ತದು. ಅದಕ್ಕೆ ನಾನೇನು ಮಾಡಿದೆ ಅಂತೇಳಿದರೆ, ನೇಲ್ ಪಾಲಿಷ್ ಉಂಟಲ್ಲ, ಇದು ಡೇಟ್ ಆಗಿದ್ದು ನೇಲ್ ಪಾಲಿಶು ತುಂಬ ಇತ್ತು ಮನೆಯಲ್ಲಿ. ಅದಕ್ಕೆ ನಾನು ಅಂದ್ಕೊಂಡೆ ನೇಲ್ ಪಾಲಿಷ್ ಅದಕ್ಕೆ ಹಚ್ಚುವ ಅಂತೇಳಿ. ಅಂದರೆ ಪೇಂಟ್ ಏನಾದರೂ ಹಚ್ಚಿದರೂ ಸಹ ಈಗ ರಸ್ಟ್ ಹಿಡಿಯೋದಿಲ್ಲಲ್ಲ, ಅದಕ್ಕೆ ನಾನೆಂತ ಮಾಡಿದ್ದೆ ಅಂತೇಳಿದರೆ ನೇಲ್ ಪಾಲಿಷನ್ನೆಲ್ಲ ಕ್ಲೀನಾಗಿ ಹಚ್ಚಿದೆ ನೋಡಿ. ಈಗ ಇದ್ರ ಮೇಲೆ ನೀರು ಬಿದ್ದರೂ ಸಹ ಏನು ತೊಂದರೆ ಇಲ್ಲ, ಸ್ವಲ್ಪ ಕ್ಲೀನಾಗಿ ನಾವು ಒರೆಸಿ ತೆಗಿಬೋದು. ಇದು ಯಾವಾಗ ಬರ್ತಾರೋ ಅವರು ಒಂದು ಚೇಂಜ್ ಮಾಡಿ ಕೊಡಲಿಕ್ಕೆ ಗೊತ್ತಿಲ್ಲ, ಅಷ್ಟು ತನಕ ಆದರೂ ಸ್ವಲ್ಪ ಆದರೂ ನಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕಲ್ಲ. ಹಾಗಾಗಿ ನಾನು ನೇಲ್ ಪಾಲಿಷ್ ಅಂದರೆ ಡೇಟ್ ಆಗಿರುವಂಥ ಬಿಸಾಡ್ಲಿಕ್ಕಂತೇಳಿ ಇಟ್ಟದ್ದು ನೇಲ್ ಪಾಲಿಷನ್ನೇ ಇದಕ್ಕೆ ಹಚ್ಚಿದೆ. ಅಂದರೆ ರಸ್ಟ್ ಜಾಸ್ತಿ ಆಗೋದಿಲ್ಲ ಅಂಥೇಳಿ. ನಿಮಗೆ ಈ ಟಿಪ್ ಹೇಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಇನ್ನು ಮುಂದೆ ಏನಾದರೂ ನೇಲ್ ಪಾಲಿಶು ಡೇಟ್ ಆಗಿದೆ ಬಿಸಾಡಬೇಕಂತೇಳಿದರೆ ಬಿಸಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಎಲ್ಲಾದರೂ ಒಂದು ಸ್ಕ್ರೂ ಡ್ರೈವರ್ ಎಲ್ಲ ಹಾಕಿರ್ತೀರಿ ನೋಡಿ, ಅಲ್ಲೆಲ್ಲ ರಸ್ಟ್ ಹಿಡಿದ್ರೆ ನೀವು ನೇಲ್ ಪಾಲಿಷನ್ನು ಹಾಕಿ ಅದನ್ನು ಸರಿ ಮಾಡ್ಕೊಳ್ಬೋದು. ಖಂಡಿತ ಇನ್ನು ಮುಂದೆ ಬಿಸಾಡಲಿಕ್ಕೆ ಹೋಗಬೇಡಿ. ಈ ಟಿಪ್ಸ ಯೂಸ್ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.